A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹುಣಸಗಿ ತಾಲೂಕಿನಲ್ಲಿ ಬರುವ ಬೈಚಿಬಾಳ ಗ್ರಾಮದಲ್ಲಿ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಹೌದು, ಜೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದರೂ ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳು ಜನರ ಸಂಕಷ್ಟದಲ್ಲಿ ಇದ್ದರೂ ಕೂಡ ಜನಪ್ರತಿನಿಧಿಗಳು ಗಮನ ಹರಿಸಿಲ್ಲ ಎಂದು ಜನರ ಆರೋಪ. ಹುಣಸಗಿ ತಾಲೂಕಿನಲ್ಲಿ ಬರುವ ಬೈಚಬಾಳ ಗ್ರಾಮದಲ್ಲಿ ಸರಿಯಾಗಿ ಕರೆಂಟು ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ಜನರಿಗೆ ಕುಡಿಯುವ ನೀರಿಲ್ಲ ಹಾಗೂ ವಿದ್ಯಾಭ್ಯಾಸ ಮಾಡೋಕ್ಕೂ ಕೂಡ ತೊಂದರೆ ಮತ್ತು ಜೋಳ ಬೀಸೋಕ್ಕೂ ಆಗಲ್ಲ. ಗಿರಣಿ ಕೂಡ ಬಂದ್ ಆಗಿದೆ. ಇದರಿಂದ ಅನೇಕ ಸಮಸ್ಯೆಗಳು ಆಗುತ್ತದೆ. ಇದರ ಬಗ್ಗೆ ಅನೇಕ ಬಾರಿ ಎಲ್ಲಾ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಕೂಡಲೇ ಬೈಚಿಬಾಳ್ ಗ್ರಾಮಸ್ಥರ ಸಮಸ್ಯೆ ಪರಿಹರಿಸಬೇಕು. ಇಲ್ಲವಾದಲ್ಲಿ ಜೆಸ್ಕಾಂ ಅಧಿಕಾರಿಗಳ ಕಚೇರಿಯ ಮುಂದೆ ಸಮಸ್ತ ಬೈಚಿಬಾಳ್ ಗ್ರಾಮಸ್ಥರು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ವರದಿ ರಸೂಲ್ ಬೆನ್ನು.
ಸರ್, 3-4 ದಿನದಿಂದ ನಮ್ಮ ಊರಿನ ಲೈಟ್ ಸಮಸ್ಯೆ ಜಾಸ್ತಿ ಐತಿ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಊರಿನ ಸಮಸ್ಯೆ ಬಗೆಹರಿಸ್ಬೇಕು. ಕರೆಂಟ್ ಇರೋ ಕಾರಣ ನಮ್ಮೂರಲ್ಲಿ ನೀರಿನ ಕೊರತೆ ಭಾಳ ಆಗೈತಿ. ಅಧಿಕಾರಿಗಳು ಬಂದು ಸಮಸ್ಯೆನ ಬಗೆಹರಿಸ್ಬೇಕಂತ.
ನೀವು ಯಾವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ಗಮನಕ್ಕೆ ತಂದಿದ್ದೀರಾ?
ಗಮನಕ್ಕೆ ತಂದಿಲ್ಲ. ಅವ್ರು ಬಂದು ಅದು ಮಾಡ್ಬೇಕು. ಗಮನಕ್ಕೆ ಮುಂಚೆ ತಂದಿರ್ಬೋದು, ಬಟ್ ನಮ್ಗೆ ಗೊತ್ತಿಲ್ಲ. ಸಮಸ್ಯೆ ಬಗೆಹರಿಸ್ಬೇಕು. ನೀರಿನ ಸಮಸ್ಯೆ ಭಾಳ ಐತಿ. ಕರೆಂಟ್ ಇದ್ರೆ ಮುಂದಿನ ಕೆಲಸ ಆಗುತ್ತವ. ಕರೆಂಟ್ ಇಲ್ಲ, ರೈತರಿಗೆ ಸಮಸ್ಯೆ ಜಾಸ್ತಿ ಐತಿ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸಮಸ್ಯೆ ಬಗೆಹರಿಸ್ಬೇಕು ಅಂತ ಕೇಳ್ತೀನಿ.
ಸಂಬಂಧಪಟ್ಟ ಅಧಿಕಾರಿಗಳು.
ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸಮಸ್ಯೆ ಬಗೆಹರಿಸ್ಬೇಕಂತ ಕೇಳ್ತೀನಿ ಬೈಕ್ ಗ್ರಾಮಸ್ಥರು.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣ್ ಕುಮಾರ್.
ಈ ಬೈಚಬಾಳ ಗ್ರಾಮದಲ್ಲಿ ಕರೆಂಟಿನ ಪದ್ಧತಿ ಹೆಂಗೈದಂದ್ರೆ, ಈಗ ಒಂದು ಲೈನು ಊರನ್ ಲೈನು ಒಂದು, ಒಂದು ಅಡಿ ಲೈನ್ ಒಂದು, ಎರಡು ಲೈನ್ ಆಗಿದೆ. ಎರಡು ಲೈನ್ ಆದ್ರೆ ಒಂದು ಹುಣಸಿ ಲೈನ್ ಕೊಟ್ಟರು, ಒಂದು ಅಮ್ಮಾಪುರ ಲೈನ್ ಕೊಟ್ಟರು. ನಾವು ಅಧಿಕಾರಿಗಳು ಕೇಳಕ್ಕೆ ಹೋದ್ರೆ ಒಬ್ಬರು ಉಡಾಪೆ ಉತ್ತರ ಕೊಡ್ತಾರೆ ನಮ್ಗೆ. ಅವ್ರು ಕೇಳಕ್ಕೆ ಹೋದ್ರೆ ಹುಣಸಿಗೇರಿ ಕೇಳಂತಾರ, ಹುಣಸಿಗೇರಿ ಕೇಳಕ್ಕೆ ಹೋದ್ರೆ ಇವ್ರಿಗೆ ಕೇಳಂತಾರ. 8 ದಿವಸ ಆಯ್ತು ಈ ಊರಾಗ ನೀರಿಲ್ಲ, ಕರೆಂಟ್ ಇಲ್ಲ, ಬೀಸೋದಕ್ಕಿಲ್ಲ. ಏನು ಯಾವ ಯಾವ ರೀತಿ ತೊಂದರೆ? ಈ ಏನು ನಾವು ಪಾಕಿಸ್ತಾನದಾಗ ಇದ್ದಂಗೆ ಆಗ್ಯದ ನಾವು. ಇವಾಗ ಜನರು ಯಾವ ಯಾವ ರೀತಿ ಇಲ್ಲಿ ಕಷ್ಟಗಳು ಅನುಭವಿಸ್ಬೇಕು? ರಾತ್ರಿ ಹುಳಗಳ ಕಾಟ, ನಿದ್ದೆ ಮಾಡಂಗಿಲ್ಲ ಜನರಿಗೆ. ರಾತ್ರಿ ಊಟಕ್ಕೆ ತೊಂದರೆ, ಊಟ ಮಾಡ್ಬೇಕಾದ್ರೆ ಸೊಳ್ಳೆಗಳ ಕಾಟ.
ಎಷ್ಟು ದಿವಸಗಳಿಂದ ನಿಮ್ಗೆ?
8-10 ದಿವಸದಿಂದ ಪೂರ ನಿಲ್ಲು, ಪೂರ ಜೀರೋ ಆಗಿಬಿಟ್ಟದ ಕರೆಂಟು. ಈ 3-4 ತಿಂಗಳಿಂದ ಇದು ಇಷ್ಟೇ ಪದ್ಧತಿ ಇದು. ಯಾವಾಗ ಒಂದ್ ತಾಸು ಬರ್ತದ, 2 ತಾಸು ಬರ್ತದ.
ಸಂಬಂಧಪಟ್ಟ ಸೆಕ್ಷನ್ ಅಧಿಕಾರಿಗಳಿಗೆ ನೀವೇನಾದರೂ ಗಮನಕ್ಕೆ ತಂದಿದ್ದೀರಾ?
ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿವಿ. ದಿನ ಫೋನ್ ಮಾಡ್ತೀವಿ. ಫೋನ್ ಮಾಡಿ ಏನು ಹೇಳ್ತಾರ ಅವ್ರು, ಲೈನ್ ಹೋಗ್ಯದ, ಅಲ್ಲಿ LC ಕೊಟ್ಟಿವಿ, ಅಲ್ಲಿ ಆ ಊರಾಗ ಲೈನ್ ಕಟ್ ಆಗ್ಯದ, ಅಮ್ಮಪುರಕ್ಕೆ ಬರ್ತದೆ, ಅಲ್ಲಿ ಹೋಗಿ ಹುಣ್ಸಿಗೆ ಬರ್ತದೆ ನೋಡು. ಅಂದ್ರ ತಮ್ಮದೇ ಒಂದು ಹೇಳ್ತಾರ ಹೊರತು ನಮಗ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು. ಯಾಕಂದ್ರೆ ಪರಿಸ್ಥಿತಿ ಹಂಗೆ ಇದೆ. ನಾವು ಕೇಳಕ್ ಹೋದ್ರೆ ಹೇಳ್ಬಿಡ್ತಾರೆ, ಸರ್ ಇಲ್ಲ ಇಲ್ಲ ರೀ, ಅಲ್ಲಿ ಲೈನ್ ತೆಗೆದ್ರ ನಾವೇನ್ ಮಾಡಮು, ಅದು ಬಿಡ್ತಾರ ರೈತರೇ ರೀ ಲೈನ್ ಕೊಡ್ರಿ.
ನೈಟ್ ಟೈಮಲ್ಲಿ ಏನು ಎಷ್ಟು ಗಂಟೆ ಕೊಡ್ತಾರೆ?
ಇಲ್ಲ ಇಲ್ರಿ, ಬರೋದೇ ಇಲ್ರಿ.
ಕರೆಂಟೇ ಇಲ್ಲ.
ಅದು ಲೈನ್ ಕೊಡ್ತಾನ, ಮೂರ್ ಲೈನ್ ಒಂದ್ ಲೈನ್ ಬಂದಿರ್ತದ, ಅದು ಡಿಮ್ ರೀ. ಬಂದ್ರ ಬಂತು ಬಂತ ಅದನ್ನು ಹೋಗ್ಬಿಡ್ತದ. ಅಂದ್ರೆ ಹೆಂಗಂತ ನೀವು ಕೇಳಕ್ ಹೋದ್ರೆ ಪರಿಸ್ಥಿತಿನೇ ಬೇರೆ ಅದಾವ. ಅವ್ರ ಏನು ಊಟ ಇದೆಲ್ಲ ಬೋರ್ 4 ದಿನ
ಒಣಗಿ ಹೋಗಿದೆ,
ಒಂದ್ ಹನಿ ನೀರಿಲ್ಲ.
ದನ
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಳ್ಳಕ್ಕೊಳಗೆ ಒಂದ್ ಹನಿ ನೀರಿಲ್ಲ ದನ.
ಸರ್, ಸಮಸ್ಯೆ ಭಾಳ ಗಂಭೀರ ಆಗ್ಯದ ರೀ ನಮ್ಮ ಹಳ್ಳಿಯೊಳಗೆ. ಯಾಕಂದ್ರೆ ನೋಡ್ರಿ, ಈಗ ಒಂದು 15 ದಿವಸದಿಂದ ಇದೇ ಥರ ನಡೆದ್ರಿ ಕರೆಂಟಿಂದು. ಏನೋ ಯಾವಾಗ ಸಾಯಂಕಾಲ ಒಂದು 10-15 ನಿಮಿಷ ಬರ್ತದ್ರಿ ಅಷ್ಟೇ. 15 ನಿಮಿಷ ತೆಗೆದು ಬಿಡ್ತಾರೆ. ಊಟಕ್ಕೆ ಸಹಿತ ಸಮಸ್ಯೆ ಆಗೈತೆ ರೀ. ಈಗ ನೀರಿಂದಂತೂ ನೀವೇ ಇಲ್ಲಿ ಕಣ್ಣಾರೆ ವಿಡಿಯೋದಾಗ ಕಾಣ್ತ ನೋಡ್ರಿ, ಎಷ್ಟು ದಿವಸದಿಂದ ನೀರು ಇರಬಾರ್ದು, ಆ ಥರ ಒಣಗಿ ಹೋಗಿದೆ, ಬತ್ತಿ ಹೋಗಿದೆ ಅದು. ಈಗ ದನ ಕರ ಕುಡ್ಲಿಕ್ಕೆ ನೀರಿಲ್ರಿ, ಮನುಷ್ಯರಿಗೆ ಕುಡ್ಲಿಕ್ಕಿಲ್ರಿ, ದನಕ್ಕಂತೂ ಬಿಡು.
ಈ ಕಡೆ ಈ ಕಡೆ ನೋಡ್ರಿ, ತುಂಬ ಸರಿ ಇದ್ದಾವ ಒಮ್ಮೆ ಕಡೆ ಸರಿ ಈ ಕಡೆ. ಹಾಂ ನೋಡ್ರ, ಸೇದ್ರಿ ಸೇದ್ರಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.